ಕರುಣಾಮಯ ಗುರು ಪ್ರೇಮಮಯ. ಇಂತಹ ಗುರುಗಳ ಪಾದಕಮಲಗಳಿಗೆ ನಮಸ್ಕರಿಸುತ್ತಾ, ಹನ್ನೊಂದನೇ ವರ್ಷದ ಸಹೋದರತೆಯ ಮಹತ್ವವನ್ನು ಸಾರುತ್ತಿರುವಂತಹ ರಕ್ಷಾಬಂಧನದ ಕಾರ್ಯಕ್ರಮದ ವೇದಿಕೆಯ ಮೇಲೆ ಆಸೀನರಾಗಿರುವಂತಹ ಎಲ್ಲ ಮಹನೀಯರ ಮಾತನ್ನು ನೀವೆಲ್ಲ ಸಹ ಆಲಿಸಿದ್ರ. ಅವರಿಗೆ ಮತ್ತೊಮ್ಮೆ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸುತ್ತೇನೆ. ಆದ್ಮೇಲೆ ಇವತ್ತೇ ಅತ್ಯಂತ ವಿಶಿಷ್ಟ ಪೂರ್ಣವಾದಂಥ ಕಾರ್ಯಕ್ರಮದಲ್ಲಿ ನಾವು ನೀವೆಲ್ಲರೂ ಸಹ ಭಾಗವಹಿಸ್ತೀವಿ ಅಂತ ಹೇಳ್ಬೋದು. ಕಾರಣ, ಒಬ್ಬ ಮನುಷ್ಯ ತನ್ನ ಮನೆಗೆ ಮಗ ಆಗ್ಬೋದು, ತನ್ನ ಹೆಂಡತಿಗೆ ಪತಿ ಆಗ್ಬೋದು, ತನ್ನ ಮಕ್ಕಳಿಗೆ ತಂದೆ ಆಗ್ಬೋದು. ಆದ್ರೆ ಇಡೀ ನಾಡಿನಲ್ಲಿರುವಂತಹ ಎಲ್ಲ ಹೆಣ್ಣು ಮಕ್ಕಳಿಗೆ ಅಣ್ಣ ಆಗೋದಿದೆಯಲ್ಲ, ಅದು ತುಂಬಾ ಕಷ್ಟ. ಅಂತಹ ನಿಸ್ವಾರ್ಥ ಅಣ್ಣನಿಗೆ ಒಂದ್ಸಲಿ ಜೋರಾಗಿ ಚಪ್ಪಾಳೆ ತಟ್ಟೋಣ ನಾವೆಲ್ಲರೂ. ಇವತ್ತೆ ಸಂಬಂಧಗಳು ಸಂಬಂಧಗಳಾಗಿದ್ದಾವೆ. ಇವತ್ತು ಎಷ್ಟೋ ಅಕ್ಕ ತಂಗಿಯರು ಅಣ್ಣ ತಮ್ಮಂದ್ರ ಮೇಲೆ ಕೇಸ್ಗಳು ಹಾಕಿ ನೂರಾರು ಕೇಸ್ಗಳು, ಸಾವಿರಾರು ಕೇಸ್ಗಳು ಇವತ್ತೆ ಕೋರ್ಟಲ್ಲಿದ್ದಾವೆ. ಯಾವ ದೇಶ ಹೆಣ್ಣನ್ನ ಪೂಜೆ ಮಾಡ್ತಿತ್ತೋ ಅದೇ ದೇಶದ ಹೆಣ್ಣು ಮಕ್ಕಳು ಇವತ್ತೆ ಆಸ್ತಿಗೋಸ್ಕರ, ಹಣಕ್ಕೋಸ್ಕರ ಅಣ್ಣ ತಮ್ಮರ ಮೇಲೆ ಕೇಸ್ ಹಾಕಿ ಇವತ್ತೆ ಆ ರಕ್ಷಾಬಂಧನ ಮಹತ್ವ ಎಲ್ಲೋ ಒಂದ್ ಕಡೆಗೆ ದೂರ ಆಗ್ತಿದೆ. ಇಂತಹ ಕಾಲಘಟ್ಟದಲ್ಲಿ ನಾವೆಲ್ಲರೂ ಸಹ ಇವತ್ತೆ ಇಲ್ಲಿ ನೋಡಿದೀವಿ. ಯಾವುದೇ ಒಂದು ಫಲದ ಅಪೇಕ್ಷೆ ಇಲ್ಲದಂತೆ, ಯಾವುದೇ ನಂಟು ಇಲ್ಲದಂತಹ ಹೆಣ್ಣು ಮಕ್ಕಳಿಗೆ ಅಣ್ಣನಾಗಿ ನೀವೆಲ್ಲರಿಗೂ ಇವತ್ತೆ ಬಾಗಡವನ್ನ ಕೊಡ್ತಿರೋದು ನಿಜವಾಗ್ಲೂ ಆ ಮನುಷ್ಯನ ನಿಸ್ವಾರ್ಥಕ್ಕೆ ದೊಡ್ಡ ಸಾಕ್ಷಿ ಅಂತ ನಾನು ಭಾವಿಸ್ತೇನೆ. ಇಲ್ಲಿ ಆತ್ಮೀಯರು ಈಗ ತಾನೇ ಪ್ರಶಸ್ತಿನ ಸ್ವೀಕರಿಸಿದಂಥ ಶ್ರೀನಿವಾಸ ಚಿತ್ರಗಾರ್ ಅವರು ಒಂದು ಕವನವನ್ನು ಬರೆದಾರೆ. ಅವರ ಒಪ್ಪಿಗೆಯ ಮೇರೆಗೆ ಈ ಕವನವನ್ನ ಹೇಳ್ಬೇಕಂತ ಅನಿಸ್ತಿದೆ. ಪ್ರತಿಯೊಬ್ಬರು ಲಕ್ಷ್ಮೀಬಾಯಿ ಚೆನ್ನಮ್ಮ, ಒನಕೆ ಓಬವ್ವ, ರಾಣಿ ಅಬ್ಬಕ್ಕ, ಸಾವಿತ್ರಿಬಾಯಿ ಫುಲೆ, ರಜಿಯಾ ಸುಲ್ತಾನ, ಚಾಂದ್ ಬೀಬಿ, ನೀರಜ ಆಗ್ಬೇಕು. ಪ್ರತಿಯೊಬ್ಬರು ಲಕ್ಷ್ಮೀಬಾಯಿ ಚೆನ್ನಮ್ಮ, ಓಬವ್ವ, ರಾಣಿ ಅಬ್ಬಕ್ಕ, ಸಾವಿತ್ರಿಬಾಯಿ ಫುಲೆ, ರಜಿಯಾ ಸುಲ್ತಾನ, ಚಾಂದ್ ಬೀಬಿ, ನೀರಜ ಆಗ್ಬೇಕು. ಇಲ್ಲ ಅಂದ್ರೆ ಮೊನ್ನೆ ರೂಪಾ ಕನ್ವರ್, ನಿನ್ನೆ ನಿರ್ಭಯ, ಇವತ್ತು ಗೌರಿ ಲಂಕೇಶ್, ಎಂಟು ದಿನದ ಕೆಳಗಡೆ ಒಬ್ಬ ಡಾಕ್ಟರ್. ನೀನು ನಾನು ಅನ್ನೋ ಹೆದರಿಕೆಯಾಗೆ ಕಳಿಬೇಕಾದೀತು ತಂಗಿ. ಈ ಒಂದು ಕವನವನ್ನ ನೋಡಿದಾಗ ನಮ್ಮ ನಾಡಿನ ಪ್ರತಿಯೊಬ್ಬ ಹೆಣ್ಣು ಮಗಳು ಸಹ ಇಂತಹ ಘಟನೆಗಳನ್ನ ಎದುರಿಸುವಂತಹ ಶಕ್ತಿ ಸಾಮರ್ಥ್ಯ ಹೊಂದಿದಾಗ ಮಾತ್ರ ಇಂತಹ ಘಟನೆ ಮರುಕಳಿಸಲ್ಲ. ಇಡೀ ನಾಗರಿಕ ಸಮಾಜ ತಲೆ ತಗ್ಗಿಸಬೇಕು. ಕಳೆದ ಎಂಟು ದಿನಗಳ ಹಿಂದೆ ಒಬ್ಬ ವೈದ್ಯ ವೃತ್ತಿ ಮಾಡ್ತಿರುವಂತಹ ಒಬ್ಬ ವೈದ್ಯನ ಅನೇಕ ಕಾರಣಕ್ಕೂ ಸೇರಿಕೊಂಡು ಅತ್ಯಾಚಾರವನ್ನು ಎಸಗಿದ್ದಾರೆ. ಇಂತಹ ಕಾಲಘಟ್ಟ ಇರುವಂತಹ ಈ ಸಂದರ್ಭದಲ್ಲಿ ಅದೇ ಕವಿತೆಯ ಮುಂದುವರೆದ ಭಾಗ, ಮತ್ತಿವರು ಅಂತಾರ ತಾಯಿಯೇ ದೇವರು, ಭೂಮಿನೂ ತಾಯಿ, ನೀರು ಗಂಗವ್ವ, ರೊಕ್ಕ ಲಕ್ಷ್ಮಿ, ವಿದ್ಯಾಕ್ಕ ಸರಸ್ವತಿ, ಇವೆಲ್ಲ ಹೇಳಕ್ಕ ಕೇಳಕ್ಕ ನೋಡಕ್ಕಷ್ಟೇ ಚಂದ. ಅವರಿವರ ನಂಬಕ್ಕಿಂತ ನೀವ ಚಂಡಿ ಚಾಮುಂಡಿ ಆದ್ರೆ, ಅವರಿವರ ನಂಬಕ್ಕಿಂತ ನೀವ ಚಂಡಿ ಚಾಮುಂಡಿ ಆದ್ರ ಈ ವ್ಯವಸ್ಥೆ ಒಂದು ಹಂತಕ್ಕೆ ಬರ್ತದೋ ಏನ ನೋಡ್ರಿ. ಹೇಳ್ರಿ, ಎದ್ದೇಳ್ರಿ, ಈ ದೌರ್ಜನ್ಯ ನಿಲ್ಲೋವರೆಗೂ ಹೋರಾಡ್ರಿ, ಹೋರಾಡ್ರಿ, ಹೋರಾಡ್ರಿ. ಈ ಕವಿತೆಯನ್ನ ಬರೆದಂತಹ ಶ್ರೀನಿವಾಸ ಚಿತ್ರಗಾರ್ ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳು ಸರ್. ಇದುವರೆಗೂ ನಾವು ಹೆಣ್ಣನ್ನ ಇತಿಹಾಸ ಪೂರ್ವದಿಂದ ಇವತ್ತಿನ ಕಾಲಘಟ್ಟದವರೆಗೂ ಹೆಣ್ಣನ್ನ ಅಬಲೆ ಅಬಲೆ ಅನ್ಕೊಂತ ಬಂದಿದ್ದೀವಿ. ಹೆಣ್ಣು ನಿಜವಾಗ್ಲೂ ಅಬಲೆ ಅಬಲೆ ಅಲ್ಲ, ಅವಳು ಸಬಲೆ. ಇದಕ್ಕೆ ನೋಡೋದಾದ್ರೆ ಪ್ರತಿಯೊಬ್ಬರ ಮನೆಗಳಲ್ಲಿ ಸುಮ್ಮನೆ ಹಾಸ್ಯಕ್ಕಾಗಿ ಪ್ರತಿಯೊಬ್ಬರ ಮನೆಗಳಲ್ಲಿ ಇವತ್ತೆ ಗಂಡ ಅಥವಾ ಪತಿ ಇವತ್ತು ಯಾರಿಗೆ ಎದುರಬೇಕು ಅಂತ ಹೇಳಿದ್ರೆ ಇವತ್ತು ಹೆಣ್ಮಕ್ಳಿಗೆ ಎದುರುವಂತಹ ಪರಿಸ್ಥಿತಿ ಬಂದಿದೆ. ಎರಡನೇದಾಗಿ ಇವತ್ತೆ ರಕ್ಷಾ ಬಂಧನ ದಿವಸ ಇಬ್ರು ಹೆಣ್ಮಕ್ಳು ತುಂಬಾ ಚೆನ್ನಾಗಿ ಮಾತಾಡಿದ್ರು. ಸೌಮ್ಯ ಮೇಡಮ್, ಅದೇ ರೀತಿ ನಮ್ಮ ಗದಗಿನ ಅಕ್ಕ ರೇಖಾ ಮೇಡಮ್ ಅವರು. ಕಾರಣ, ಒಂದು ಹೆಣ್ಮಕ್ಳಿಗೆ ಒಂದು ಅವಕಾಶವನ್ನು ಕೊಟ್ರೆ ಇಡೀ ಜಗತ್ತನ್ನ ಮುಟ್ಟಬಲ್ಲದಕ್ಕೆ ಅವರಿಬ್ಬರು ನಿದರ್ಶನ ಅಂತ ನಾನಾದ್ರೂ ಭಾವಿಸ್ತೀನಿ. ಒಂದು ಮೋದಿಕೇರ್ ಅನ್ನುವಂತಹ ಒಂದು ಸಂಘಟನೆಯಿಂದಾಗಿ ಇವತ್ತೆ ಒಬ್ಬ ಹೆಣ್ಣು ಮಗಳು, ನಮ್ಮ ಭಾಗದ ಹೆಣ್ಣು ಮಗಳು ಇವತ್ತೆ ಫಾರಿನ್ ಹೋಗ್ತಿದ್ದಾಳೆ ಅಂದ್ರೆ ನಾವೆಲ್ಲರೂ ಸಹ ಖುಷಿ ಪಡಬೇಕು. ಅಂತಹ ಅವಕಾಶ ಕೊಟ್ಟಿದ್ದು ಈ ನಾಡು. ಅದೇ ರೀತಿ ಈ ವೇದಿಕೆ ಮೇಲಿರುವಂತಹ ಡಾಕ್ಟರ್ ಬಿ ಟಿ ಲೋಲಾಕ್ಷಮ್ಮ, ಇಡೀ ಚಿತ್ರದುರ್ಗ ಶಿಕ್ಷಕರ ಸಂಘಟನೆ ಇತಿಹಾಸದಲ್ಲೇ ಮೊಟ್ಟ ಮೊದಲ ಬಾರಿಗೆ ಯಾರಾದರೂ ಒಬ್ಬ ಮಹಿಳೆ ಅಧ್ಯಕ್ಷರಾಗಿದ್ದು ಅವರೇ ಫಸ್ಟ್, ಅವರೇ ಲಾಸ್ಟ್ ಅನ್ಸುತ್ತೆ. ಹಾಗೆ ಅವರಿಗೂ ಸಹ ನಾನು ಅಭಿನಂದನೆಗಳು ಸಲ್ಲಿಸ್ತೀನಿ. ಹೀಗಾಗಿ ಈ ರಕ್ಷಾ ಬಂಧನ ದಿವಸ, ರಕ್ಷಾ ಬಂಧನ ಅಂತಂದ್ರೆ ನಮ್ಮ ಪ್ರೀತಿ ಮತ್ತು ವಾತ್ಸಲ್ಯ ಮತ್ತು ಮಮಕಾರವನ್ನ ಎತ್ತಿಡಿಯುವಂತಹ ಒಂದು ಮಹೋನ್ನತ ಜವಾಬ್ದಾರಿ ನಮ್ಮ ನಿಮ್ಮೆಲ್ಲರ ಮೇಲಿದೆ. ಇವತ್ತೇ ಈ ಕಾರ್ಯಕ್ರಮಕ್ಕೆ ಬಂದಿದೀವಿ, ರಾಖಿ ಕಟ್ಟಿಸ್ಕೊಂಡು ಹೋಗಿದ್ವಿ ಅನ್ನೋದಕ್ಕಿಂತ ಇಲ್ಲಿ ಅನೇಕ ಮಹನೀಯರು ಅನೇಕ ವಿಚಾರಗಳು ನಿಮ್ಮೊಡನೆ ಹಂಚ್ಕೊಂಡಿದ್ದಾರೆ. ರಶ್ಮಿ ಇರ್ಬೋದು, ಈಗ ಪೂಜ್ಯ ಸ್ವಾಮೀಜಿ ಸರ್ ಆಶೀರ್ವಚನ ಮಾಡ್ತಾರೆ. ಅದಕ್ಕಿಂತ ಮುಖ್ಯವಾಗಿ ನಮ್ಮ ನಾಗೇಶ್ ಸರ್ ಅವರು ತುಂಬಾ ಅಮೂಲ್ಯವಾದಂತಹ ಮಾಹಿತಿ ನಮ್ಗೆಲ್ಲರಿಗೂ ಕೊಟ್ಟರು. ಇಂತಹ ಎಲ್ಲಾ ಮಾಹಿತಿಗಳನ್ನು ಒಳಗೊಂಡು ಅವ್ರು ಹೇಳಿದ್ರು ಗುರು ಮಾರ್ಗ ಇರಬೇಕು ಅಂತೇಳಿ. ಆ ಗುರುವಿನ ಮಹಿಮೆನ ತಿಳ್ಕೊಂಡು ಆ ಗುರುವಿನ ಸದಾಚಾರವನ್ನು ಅಳವಡಿಸ್ಕೊಂಡಾಗ ಮಾತ್ರ ನಾವೇನಾದ್ರೂ ಸ್ವಲ್ಪನಾದ್ರೂ ಬದಲಾವಣೆ ಆಗಕ್ಕೆ ಸಾಧ್ಯ. ಈ ನಿಟ್ಟಿನಲ್ಲಿ ಇಂತಹ ಅತ್ಯಮೂಲ್ಯ ಕಾರ್ಯಕ್ರಮವನ್ನು ಸಂಘಟನೆ ಮಾಡಿದಂತಹ ಆದಿಸಾರಿ ಜಗನ್ನಾಥ್ ಅವರಿಗೂ ಮತ್ತು ಅವರಿಗೆ ಸಹಕಾರ ಕೊಟ್ಟಂತಹ ಎಲ್ಲರಿಗೂ, ಎಲ್ಲಕ್ಕಿಂತ ಮುಖ್ಯವಾಗಿ ನಮ್ಮ ಚಿತ್ರದುರ್ಗ ಜಿಲ್ಲೆ ಅಲ್ಲಂತೆ ಇಡೀ ರಾಜ್ಯದ ಮೂಲೆ ಮೂಲೆಯಿಂದ ಬಂದಿರುವಂತಹ ಎಲ್ಲ ಸಹೋದರಿಯರಿಗೂ ಮತ್ತು ವೇದಿಕೆಯ ಮುಂಭಾಗದಲ್ಲಿರುವಂತಹ ಎಲ್ಲ ಕವಿ ಮಿತ್ರರಿಗೂ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ರಕ್ಷಾಬಂಧನ ಶುಭಾಶಯ ಹೇಳ್ತಾ ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು.